ಸತತ ನಾಲ್ಕನೇ ಸೋಲನ್ನು ಕಂಡಿದೆ ಚೆನ್ನೈ ಸೂಪರ್ ಕಿಂಗ್ಸ್. ಕಿಂಗ್ಗಳಿಗೆ ಸೋಲಿನ ಮೇಲೆ ಸೋಲು ಎದುರಾಗ್ತಾ ಇದೆ. ಅವರು Punjab kings ವಿರುದ್ಧ ನಾಲ್ಕನೇ ಅಂದ್ರೆ ಸತತವಾದ ನಾಲ್ಕನೆಯ ಪಂದ್ಯದಲ್ಲಿ ಸೋತಿರುವಂಥದ್ದು. ದೊಡ್ಡ ಮೊತ್ತವನ್ನು ದಾಖಲಿಸಿದಂಥ Punjab ನ ಆ ಒಂದು ಇನ್ನೂರ ಹತ್ತೊಂಬತ್ತು ರನ್ಗಳನ್ನು ಚೇಸ್ ಮಾಡ್ತಾ ಹೋದಂತಹ ಸಿ ಎಸ್ ಕೆ ಆರಂಭದಲ್ಲೇನೋ ಉತ್ತಮ ಏನು ಆರಂಭ ಪಡ್ಕೊಂಡಿದ್ದು, ಡೆವಾನ್ ಕಾನ್ವೆ ಮತ್ತೆ ತಂಡಕ್ಕೆ ಬಂದಿದ್ದು, ಹಾಗೆ ರಚಿನ್ ರವೀಂದ್ರ ಇವರಿಬ್ಬರು ಕೂಡ ತಂಡಕ್ಕೆ ಉತ್ತಮ ಅಡಿಪಾಯವನ್ನು ಹಾಕ್ಕೊಟ್ರು ಕೂಡ ಕೊನೆಯಲ್ಲಿ ಹೇಗೆ ಚೆನ್ನೈನ ಮಿಡ್ಲ್ ಆರ್ಡರ್ ಇಲ್ಲಿವರೆಗೂ ಕೂಡ ಫೇಲ್ ಆಗಿದೆಯೋ ಮತ್ತೊಮ್ಮೆ ಅದೇ ರೀತಿ ಮಿಡ್ಲ್ ಆರ್ಡರ್ ಫೇಲ್ ಆಯಿತು. ಈ ಬಾರಿ ಅಚ್ಚರಿ ಅನ್ನುವಾಗೆ dhoni ಫಿಫ್ತ್ ಬ್ಯಾಟ್ಸ್ಮನ್ ಆಗಿ ಕ್ರೀಡಾಂಗಣಕ್ಕೆ ಇಳಿದ್ರು. ಅವರು ಹನ್ನೆರಡು ಚೆಂಡುಗಳಲ್ಲಿ ಇಪ್ಪತ್ತೇಳು ರನ್ನನ್ನು ಬಾರಿಸಿದ್ರು. ಆದರೂ ಕೂಡ ಒನ್ ಸೆವೆಂಟಿ ಫೈವ್ ಸ್ಟ್ರೈಕ್ ರೇಟ್ನಲ್ಲಿ ಒಳ್ಳೆ ಬ್ಯಾಟ್ ಮಾಡಿದ್ರು ಕೂಡ ಅವರಿಗೆ ಸರಿಯಾದ ಸಾಥ್ ಸಿಗಲಿಲ್ಲ. ರವೀಂದ್ರ ಜಡೇಜಾ ಇಲ್ಲಿ ಸಿಡಿಲಿಲ್ಲ. ಇದು ಚೆನ್ನೈ ಸೋಲಿಗೆ ಕಾರಣ ಆಯಿತು. ಇದಕ್ಕಿಂತ ಮೊದಲು Punjab ಗೆ ಆರಂಭ ಏನೂ ಉತ್ತಮ ಆಗಿರಲಿಲ್ಲ. Punjab ಕೂಡ ಆರಂಭದಲ್ಲೇ ಶ್ರೇಯಸ್ ಅಯ್ಯರ್ ಅವರ ವಿಕೆಟನ್ನು ಕಳ್ಕೊಳ್ತು. Punjab ಕೂಡ ಗೆಲುವಿಗೇನು ಬಹಳ ಹತ್ತಿರ ಕಾಣಿಸ್ಲಿಲ್ಲ, ಯಾಕೆಂದರೆ ದೊಡ್ಡ ಸ್ಕೋರ್ ಮಾಡುತ್ತೆ ಅಂತ ಅನಿಸ್ಲಿಲ್ಲ. ಒಂದು ಸಂದರ್ಭದಲ್ಲಿ Punjab ತೊಂಬತ್ತ ನಾಲ್ಕು ರನ್ಗೆ ಐದು ವಿಕೆಟನ್ನು ಕಳ್ಕೊಂಡಿತ್ತು. ಆದರೆ ಅದಾದ ನಂತರ ಬಂದಂಥ ಅಂದರೆ ಶ್ರೇಯಸ್ ಅಯ್ಯರ್, ಸ್ಟಾಯ್ನಿಸ್ ಇವರೆಲ್ಲ ಔಟ್ ಆಗಿ ಹೋಗಿದ್ರು. ಅದಾದ ನಂತರ ಬಂದಂತಹ ಶಶಾಂಕ್ ಸಿಂಗ್, ಮಾರ್ಕೋ ಯಾನ್ಸನ್ ಅವರ ಫಿನಿಶ್ ಇತ್ತಲ್ಲ, ಇದು ತಂಡವನ್ನು ಇನ್ನೂರ ಹತ್ತೊಂಬತ್ತು ರನ್ವರೆಗೂ ತಗೊಂಡೋಯ್ತು. ಇದರ ನಡುವೆ ಪೂರ್ತಿ ಪಂದ್ಯವನ್ನು ಆವರಿಸಿಕೊಂಡಿದ್ದು ಡೆಲ್ಲಿ ಬಾಯ್ ಪ್ರಿಯಾಂಶ್ ಆರ್ಯ ಮೂವತ್ತೊಂಬತ್ತು ಬಾಲ್ಗಳಲ್ಲಿ ಶತಕವನ್ನು ಬಾರಿಸಿದ್ದು. ಇದು ಚೆನ್ನೈ ಸೋಲಿಗೆ ಪ್ರಮುಖ ಕಾರಣ ಆಯಿತು ಅಂತ ಹೇಳ್ಬೋದು. ಇನ್ನು ಚೆನ್ನೈಯಲ್ಲಿ ಖಲೀಲ್ ಅಹ್ಮದ್ ಒಳ್ಳೆಯ ಬೌಲಿಂಗನ್ನು ಮಾಡಿದರೂ ಕೂಡ ಎಲ್ಲೂ ಕೂಡ ಚೆನ್ನೈ ಮ್ಯಾಚನ್ನು ಗೆದ್ದುಕೊಳ್ಳುವಂತಹ ಪರ್ಫಾರ್ಮೆನ್ಸನ್ನು ತೋರಿಸಲೇ ಇಲ್ಲ. ಇಡೀ ಪಂದ್ಯದಲ್ಲಿ ಎಲ್ಲೂ ಕೂಡ ಚೆನ್ನೈ ಇನ್ನೇನು ಪಂದ್ಯವನ್ನು ಗೆದ್ದು ಬಿಡುತ್ತೆ, ಲೀಡಲ್ಲಿ ಇದೆ ಅನ್ನುವಂಥ ಒಂದು ಪರ್ಫಾರ್ಮೆನ್ಸನ್ನು ತೋರಿಸಲೇ ಇಲ್ಲ. ಈ ಕಾರಣದಿಂದ ಚೆನ್ನೈಗೆ ನಾಲ್ಕನೇ ಸೋಲು, ಹದಿನೆಂಟು ರನ್ಗಳ ಅಮೋಘ ಗೆಲುವನ್ನು Punjab kings ದಾಖಲಿಸಿದೆ. ಹೀಗಾಗಿ ಪಾಯಿಂಟ್ಸ್ ಪಟ್ಟಿಯಲ್ಲಿ ಕೂಡ ಚೆನ್ನೈ ಕೊನೆಯ ಸ್ಥಾನಕ್ಕೆ ಜಾರ್ತಾ ಇದೆ. ಇದರ ಜೊತೆಗೇನೆ ಮುಂಬೈ ಕೂಡ ಹೀಗೇನೆ ನಿರಂತರವಾದ ಸೋಲುಗಳಿಂದ ಪಾಯಿಂಟ್ಸ್ ಪಟ್ಟಿಯಲ್ಲಿ ಕೊನೆಯ ಸ್ಥಾನದಲ್ಲಿದೆ. ಯಾವ್ಯಾವ ಟೀಮ್ಗಳು ಐದೈದು ಕಪ್ ಗೆದ್ದಿದ್ದಾವೋ ಆ ಟೀಮ್ಗಳು ಈ ಬಾರಿ ಯಾಕೋ ಪಾಯಿಂಟ್ಸ್ ಪಟ್ಟಿಯಲ್ಲಿ ಮೇಲೇರೋಕೆ ಸಾಧ್ಯ ಆಗ್ತಾ ಇಲ್ಲ.